ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ವತಿಯಿಂದ ಅಗ್ನಿಶಮನ ಸುರಕ್ಷಾ ಸಪ್ತಾಹವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಬೆಳಗಾವಿಯ ಖಾನಾಪುರ ರಸ್ತೆಯಲ್ಲಿರುವ ಅಗ್ನಿಶಾಮಕ ದಳದ ಕಾರ್ಯಾಲಯದ ಆವರಣದಲ್ಲಿ ಅಗ್ನಿಶಮನ ಸುರಕ್ಷಾ ಸಪ್ತಾಹವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಹತ್ತೊಂಬತ್ತು ನೂರ ನಲವತ್ನಾಲ್ಕರ ಏಪ್ರಿಲ್ ಹದಿನಾಲ್ಕರಂದು ಮುಂಬೈನಲ್ಲಿ ನಡೆದ ಹಡಗಿನ ಅಗ್ನಿ ದುರಂತದಲ್ಲಿ ಮಡಿದ ನಲವತ್ತಾರು ಅಗ್ನಿಶಾಮಕ ದಳದ ಹುತಾತ್ಮರಿಗೆ ಪುಷ್ಪಚಕ್ರ ಸಮರ್ಪಿಸಿ ಗೌರವ ವಂದನೆ ಸಲ್ಲಿಸಲಾಯಿತು. ನಂತರ ಜಿಲ್ಲಾ ಅಗ್ನಿಶಾಮಕ ದಳದ ಅಧಿಕಾರಿ ಎಚ್ ಎಂ ಶಿವಕುಮಾರಸ್ವಾಮಿ ಅವರು ಅಗ್ನಿಶಾಮಕ ಸೇವಾ ಸಪ್ತಾಹದ ಮಾಹಿತಿಯನ್ನ ನೀಡಿದ್ರು. ಅದರಂತೆ ಪ್ರತಿ ವರ್ಷ ಅಗ್ನಿಶಾಮಕ ಸೇವಾ ಸಪ್ತಾಹವನ್ನು ಆಚರಿಸುವ ಮಹತ್ವವನ್ನ ತಿಳಿಸಿಕೊಟ್ರು.
ಅಗ್ನಿಶಾಮಕ ಸೇವಾ ದಿನಾಚರಣೆಯನ್ನಾಗಿ ಆಚರಿಸ್ತೇವೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ವರ್ಷ ಏಪ್ರಿಲ್ ಹದಿನಾಲ್ಕರಿಂದ ಇಪ್ಪತ್ತ ಇಪ್ಪತ್ತನೇ ತಾರೀಕಿನವರೆಗೂ ಅಗ್ನಿಶಾಮಕ ಸೇವಾ ಸಪ್ತಾಹ ಅಂತೇಳಿ ನಾವು ಆಚರಿಸ್ತೇವೆ. ಸಾವಿರದ ಒಂಬೈನೂರ ನಲವತ್ನಾಲ್ಕು ಏಪ್ರಿಲ್ ಹದಿನಾಲ್ಕರಂದು ಮುಂಬೈನ ಫೋರ್ಟ್ ವಿಲಿಯಂ ಬಂದರು, ಅಲ್ಲಿ ಅಲ್ಲಿಂದ ಒಂದು S S Fort Strike Strike ಅಂತ ಹೇಳ್ತಕ್ಕಂಥ ಒಂದು ಹಡಗು ಸಾಕಷ್ಟು ಸಾಮಗ್ರಿಗಳನ್ನ, ಎಕ್ಸ್ಪ್ಲೋಸಿವ್ಸ್ ಅನ್ನ ಆ ಒಂದು ಹಡಗಿನಲ್ಲಿ ಹೊತ್ತೊಯ್ದು ಹೊರದೇಶಕ್ಕೆ ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಎರಡು ಎಕ್ಸ್ಪ್ಲೋಸಿವ್ ಎಕ್ಸ್ಪ್ಲೋರ್ ಎಕ್ಸ್ಪ್ಲೋಡ್ ಆಗುತ್ತೆ. ಆ ಒಂದು ಎಕ್ಸ್ಪ್ಲೋಡ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ಬೆಂಕಿ ಆರಿಸುವ ಸಂದರ್ಭದಲ್ಲಿ ಸುಮಾರು ಒಂದು ಅರವತ್ತಾರು ಜನ ಮುಂಬೈ ಫೈರ್ ಬ್ರಿಗೇಡ್ ನ ಅಗ್ನಿಶಾಮಕರು ಮತ್ತು ಅಧಿಕಾರಿಗಳು ಸಾವನ್ನಪ್ತಾರೆ. ನಾವೆಲ್ಲರೂ ಕೂಡ ಅವತ್ತಿಂದ ಪ್ರತಿ ವರ್ಷ ಏಪ್ರಿಲ್ ಹದಿನಾಲ್ಕರಿಂದ ಇಪ್ಪತ್ನಾಲ್ಕು ಇಪ್ಪತ್ತರ ತನಕ ಒಂದು ಅಗ್ನಿಶಾಮಕ ಸೇವಾ ಸಪ್ತಾಹ ಅಂತ ಆಚರಿಸಿ ಆ ಒಂದು ಮಡಿದಂತ ಎಲ್ಲಾ ಆ, ದು- ದುರಂತ ನಾಯಕರಿಗೆ ನಾವು ಆ ಒಂದು ಆ ಒಂದು ಕುಟುಂಬಕ್ಕೆ ಮತ್ತೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾವು ಪ್ರತಿ ವರ್ಷ ನಾವು ಈ ಒಂದು ಸಪ್ತಾಹವನ್ನು ಆಚರಿಸ್ತಾ ಇದೀವಿ.
ಈ ಸಂದರ್ಭದಲ್ಲಿ higher station officer V S Takkekar, C D Mane, Jineshwar Parinad ಸೇರಿದಂತೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.